ಎಲ್ಲರಿಗೂ ನಮಸ್ಕಾರ. ಇವತ್ತೊಂದು ಒಳ್ಳೆ ಎಕ್ಸಲೆಂಟ್ ಆಗಿರೋ ಒಂದು ಚಟ್ನಿ ರೆಸಿಪಿ ಮಾಡ್ಕೊಳ್ಳೋಣ. ಅದು ಮನೇಲಿ ಮಾಡೋ ದೋಸೆಗೆ ಇದು ಪರ್ಫೆಕ್ಟ್ ಆಗಿರುತ್ತೆ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ ಮಾಡ್ಕೊಳ್ಳಿ. ಬಟ್ ಒಂದು ಸಲ ಈ ರೀತಿ ಟೇಸ್ಟ್ ನೋಡಿದ್ರೆ ಮತ್ತೆ ಮತ್ತೆ ಮಾಡಿಸ್ಕೊಂಡು ತಿಂತಾರೆ. ಒಂದೊಂದು ಮನೇಲಿ ಒಂದೊಂದು ರೀತಿ ಚಟ್ನಿ ಮಾಡ್ಕೊಳ್ತಾರೆ. ಚಟ್ನಿಯಲ್ಲಿ ಹಲ್ವಾರು ಕೌಂಟೇ ಮಾಡೋಕ್ಕಾಗಲ್ಲ, ಅಷ್ಟೊಂದು ರೆಸಿಪಿಗಳಿದೆ. ಬಟ್ ಮನೇಲಿ ಮಾಡೋ ದೋಸೆಗೆ ಈ ರೀತಿ ತುಂಬಾ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ. ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಪ್ಯಾನ್ ಇಟ್ಕೊಳ್ಬೇಕು. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಅಂದರೆ ನಮ್ಮ ಕ್ವಾಂಟಿಟಿ ತಕ್ಕನಷ್ಟು ಚೇಂಜ್ ಮಾಡ್ಕೊಳ್ಬೋದು ಇದನ್ನ. ಬಟ್ ನಾನು ನಾಲ್ಕು ಜನಕ್ಕಾಗೋ ಅಷ್ಟಷ್ಟೇ ಮಾಡ್ತಾಯಿದ್ದೀನಿ. ಈ ಇಷ್ಟು ಕೊತ್ತಂಬರಿ ಸಾಕು. ಒಂದು ಆರು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ. ಇದನ್ನ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಸಿದೆ ಹಾಕಿದ್ರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಎದೆಲೂರಿ ಈ ರೀತಿ ಪ್ರಾಬ್ಲಮ್ಸ್ ಬರ್ಬೋದು. ಸೊ ಈ ರೀತಿ ನಾವು ಹುರ್ಕೊಳ್ಳೋದ್ರಿಂದ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಸೊ ಈ ರೀತಿ ಎಣ್ಣೆ ಒಂದು ಸ್ವಲ್ಪ ಹಾಕಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹೆಣ್ಮಕ್ಳಿಗೆ ಅಡುಗೆ ಮಾಡೋದೇ ಒಂದು ಕಲೆ ಆಗಿರುತ್ತೆ. ಸೊ ಆ ಕಲೆನ ನಾವು ಇಷ್ಟಪಟ್ಟೇ ಮಾಡ್ತೀವಿ. ಮನೆ ಮಂದಿಗೆಲ್ಲ ಇಷ್ಟ ಆಗಬೇಕು ಅನ್ನೋದ್ರ ಮನಸ್ಸಲ್ಲಿ ಇಟ್ಕೊಂಡೇ ಮಾಡ್ತೀವಿ. ಸೊ ಹಂಗಾಗಿ ನಾವು ಹೆಣ್ಮಕ್ಳು ತುಂಬಾ ಗ್ರೇಟು. ಸೊ ಈಗ ಚೆನ್ನಾಗಿ ಹುರ್ಕೊಂಡಾಗಿದೆ. ಇದನ್ನು ಒಂದು ಕಪ್ಪು ತೆಂಗಿನಕಾಯಿ ಅಷ್ಟು ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಇರಬೇಕು ಇದಕ್ಕೆ. ಏನು ಹುರ್ಕೊಂಡಿದ್ವಿ ಅದನ್ನು ಸಹ ಇದಕ್ಕೆ ಹಾಕೋಣ. ತುಂಬಾ ಕಮ್ಮಿ ಇಂಗ್ರೀಡಿಯೆಂಟಲ್ಲಿ ಮಾಡ್ಕೊಂಬಿಡ್ಬೋದು. ತುಂಬ ಸಖತ್ ಟೇಸ್ಟಿಯಾಗಿರುತ್ತೆ. ಮಿಸ್ಸೇ ಮಾಡ್ಕೊಂಬಿಡಿ ಈ ರೆಸಿಪಿನ ಮನೇಲಿ ಮಾಡೋ ದೋಸೆಗಂತೂ. ಇಲ್ಲಿ ತೆಂಗಿನಕಾಯಿ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಹುರ್ಗಡ್ಲೆ ಕ್ವಾಂಟಿಟಿ ಕಮ್ಮಿ ಇರಬೇಕು. ನಾನೊಂದು ಇಲ್ಲಿ ನಾಲ್ಕು ಸ್ಪೂನಷ್ಟು ಹುರ್ಗಡ್ಲೆ ಹಾಕ್ಕೊಳ್ತೀನಿ ಒಂದು ಕಪ್ ತೆಂಗಿನಕಾಯಿಗೆ. ಇದು ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ಮಾಡ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಇದು ನಾವು ನೀರಾಗಿ ಮಾಡ್ಕೊಳ್ಳೋದ್ರಿಂದ ದೋಸೆನ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡು ರುಬ್ಕೊಳ್ಬೇಕು. ಇಲ್ಲಿ ಖಾರ ಜಾಸ್ತಿ ಅನಿಸುತ್ತೆ ಗಟ್ಟಿ ಮಾಡಿಕೊಂಡ್ರೆ. ನಾವು ಈ ರೀತಿ ನೀರಿಗೆ ರುಬ್ಕೊಳ್ಳೋದ್ರಿಂದ ದೋಸೆಗೆ ಸ್ಪೈಸಿನೆಸ್ ಅನ್ನೋದು ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಈಗ ಇದಕ್ಕೆ ನಾವು ಒಗ್ಗರಣೆ ಕೊಟ್ಕೊಳ್ಬೇಕಾಗುತ್ತೆ. ಒಗ್ಗರಣೆ ಕೊಟ್ಕೊಳ್ಳೋದು ಆಬ್ವಿಯಸ್ಲಿ ಎಲ್ಲರಿಗೂ ಗೊತ್ತೇ ಇರುತ್ತೆ. ಎಣ್ಣೆ ಒಂದೆರಡು ಸ್ಪೂನ್ ಹಾಕ್ಕೋಣ. ಅದು ಎಣ್ಣೆ ಬಿಸಿ ಆದಮೇಲೆ ಮತ್ತು ಸಾಸಿವೆ ಒಂದು ಸ್ಪೂನಷ್ಟು ಹಾಕ್ಕೋಣ. ಸಾಸಿವೆ ಯಾವಾಗಲೂ ಯಾವುದೇ ಅಡುಗೆಗಳಾಗಲಿ ಸಿಡಿಬೇಕು. ಸಿಡಿದ್ರೇ ಆ ಬಾಯಿಗೆ ಸಿಗೋವಾಗ ತಿನ್ನೋವಾಗ ಸಾಸಿವೆ ಫ್ಲೇವರ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ಕೋಣ. ಇದನ್ನು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಗೋಲ್ಡನ್ ಕಲರ್ ಬಂದರೆ ಚೆನ್ನಾಗಿರುತ್ತೆ. ಆ ಕ್ರಿಸ್ಪಿನೆಸ್ಸು ದೋಸೆಗೆ ಚಟ್ನಿಗೆ ನೆಕ್ಸ್ಟ್ ಲೆವೆಲೇ ಅಂತ ಹೇಳ್ಬೋದು ಬಿಡಿ. ಮಿಸ್ ಮಾಡದೆ ಇದೇ ರೀತಿ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ನನ್ನ ಪೇಜ್ನ ಫಾಲೋ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಫಾಲೋ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡ್ಕೊಳ್ಳಿ. ಈ ರೀತಿ ಸಣ್ಣ ಪುಟ್ಟ ರೆಸಿಪಿಗಳು ತುಂಬ ಸಿಂಪಲ್ ಆಗಿರುತ್ತೆ, ಅವರು ಸಹ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿರುತ್ತೆ. ಉದ್ದಿನಬೇಳೆನೂ ಸಹ ಫ್ರೈ ಆಗಿದೆ. ಈಗ ನಾವು ಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕೋಣ. ಕರ್ಬೇವಿನ ಸೊಪ್ಪು ನೆಕ್ಸ್ಟ್ ಲೆವೆಲ್ ಟೇಸ್ಟ್ ಕೊಡುತ್ತೆ ಚಟ್ನಿಗೆ. ಯಾವುದೇ ಚಟ್ನಿಗಳಿಗಾಗಲಿ ನಾವು ಈ ರೀತಿ ಒಗ್ಗರಣೆ ಕೊಟ್ಟರೆ ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು.
ಈಗ ಚಟ್ನಿ ಏನು ರುಬ್ಕೊಂಡಿದ್ದೀವಿ ನೀರಾಗಿ ನೋಡಿ ಇಷ್ಟು ತೆಳುವಾಗಿ ಮಾಡ್ಕೊಳ್ಬೇಕು. ಅದನ್ನ ಒಂದು ಬೌಲ್ಗೆ ಹಾಕೋಣ. ಏನು ಒಗ್ಗರಣೆ ಕಟ್ಕೊಂಡಿದ್ವಿ ಅದನ್ನು ಸಹ ಇದಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ದೋಸೆ ಡಿಪ್ ಮಾಡಿದಾಗ ದೋಸೆ ಪೂರ್ತಿ ಹೊಂದ್ಕೊಳ್ಬೇಕು ಚಟ್ನಿ, ಆಗ ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಗಟ್ಟಿ ಚಟ್ನಿ ಅಷ್ಟೊಂದು ಟೇಸ್ಟ್ ಕೊಡೋಲ್ಲ ದೋಸೆಗೆ ಅಥವಾ ಇಡ್ಲಿಗೆ. ಈ ರೀತಿ ನೀರು ಚಟ್ನಿ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಕೆಲವೊಂದು ಹೋಟ್ಲಲ್ಲಿ ಅಥವಾ ರೋಡ್ ಸೈಡಲ್ಲಿ ಮಾಡ್ತಾರಲ್ವ, ನಾವು ಅಲ್ಲಿ ನೋಡಿರ್ತೀವಿ, ತುಂಬ ನೀರು ಹಾಕ್ಕೊಡ್ತಾರೆ. ಅಲ್ಲಿ ಇಡ್ಲಿ ತಿಂತಾಯಿದ್ರೆ ನೆಕ್ಸ್ಟ್ ಲೆವೆಲಲ್ಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಅದು ಸೀಕ್ರೆಟ್ ಅಂದರೆ ಈ ರೀತಿ ನೀರಾಗಿ ಮಾಡ್ಕೊಂಡಿರ್ತಾರೆ ಚಟ್ನಿ. ಆ ಚಟ್ನಿಯಿಂದನೇ ಆ ಇಡ್ಲಿ ಅಥವಾ ದೋಸೆಗೆ ತುಂಬ ಟೇಸ್ಟ್ ಬಂದಿರುತ್ತೆ. ಸೊ ಹಾಗಾಗಿ ನಾವು ಮನೇಲಿ ಈ ರೀತಿ ನೀರು ಚಟ್ನಿ ಮಾಡ್ಕೊಳ್ಳೋದ್ರಿಂದ ಈ ದೋಸೆಗೆ ತುಂಬ ಪರ್ಫೆಕ್ಟಾಗಿ ತುಂಬ ಚೆನ್ನಾಗಿರುತ್ತೆ. ದೋಸೆ ಮಾಡುವಾಗ ಸ್ವಲ್ಪ ಎಣ್ಣೆ ಜಾಸ್ತಿನೇ ಹೇಳ್ಕೊಳ್ಳುತ್ತೆ. ಈ ದೋಸೆಗೆ ನಾವು ಹೊರಗಡೆ ಹೋಗಿ ತಿಂದಾಗ ಅವರು ಸಹ ಈ ರೀತಿ ಎಣ್ಣೆ ಜಾಸ್ತಿ ಹಾಕೋದ್ರಿಂದನೇ ತುಂಬಾ ಟೇಸ್ಟು. ಬಟ್ ಎಣ್ಣೆ ಬೇಡ ಅನ್ನೋರು ತುಪ್ಪ ಅಥವಾ ಬೆಣ್ಣೆ ಈ ಅಥವಾ ಕೊಬ್ಬರಿ ಎಣ್ಣೆನೂ ಸಹ ಬಳಸ್ಕೊಳ್ಬೋದು. ನೆಕ್ಸ್ಟ್ ಲೆವೆಲಾಗಿ ಟೇಸ್ಟ್ ಕೊಡುತ್ತೆ. ಸ್ವಲ್ಪ ಕಮ್ಮಿ ಬೇಕು ಅಂದ್ರೂ ಸಹ ಬಳಸ್ಕೊಳ್ಬೋದು ನಾವು ಎಣ್ಣೆನ. ನೋಡಿ, ಈ ರೀತಿ ಎರಡು ಸೈಡು ಬೇಯಿಸ್ಕೊಳ್ಬೇಕಾಗುತ್ತೆ. ಮಧ್ಯಾಹ್ನ ಆಗಿರ್ಬೋದು, ಸಂಜೆ ಆಗಿರ್ಬೋದು ಅಥವಾ ರಾತ್ರಿ ಆಗಿರ್ಬೋದು, ನಮಗೆ ಲೈಟ್ ವೆಯ್ಟ್ ಫುಡ್ ಬೇಕು ಅಂದರೆ ಈ ರೀತಿ ನಿಜವಾಗ್ಲೂ ಚಟ್ನಿ ಮಾಡಿಕೊಂಡು ಒಂದೊಂದು ದೋಸೆ ತಿನ್ಕೊಳ್ಳಿ. ಬಾಯಿ ತುಂಬ ರುಚಿ ಇರುತ್ತೆ, ಹೊಟ್ಟೆ ತುಂಬ್ದಂಗಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಮಿಸ್ ಮಾಡದೆ ಮಾಡ್ಕೊಳ್ಳಿ. ಕೆಲವೊಬ್ಬರಿಗೆ ಪ್ರತಿದಿನ ಪ್ರತಿ ಅಡುಗೆಗೂ ಅಂದರೆ ಚಿತ್ರಾನ್ನ, ಪುಳಿಯೋಗರೆ, ಅಥವಾ ವಾಂಗಿಬಾತು, ಬಿಸಿಬೇಳೆಬಾತು ಎಲ್ಲದಕ್ಕೂ ಚಟ್ನಿ ಕೇಳ್ತಾರೆ. ಅದಕ್ಕೂ ಸಹ ಇದು ಪರ್ಫೆಕ್ಟಾಗಿ ಹೊಂದ್ಕೊಳ್ಳುತ್ತೆ ಇರ ಈ ರೀತಿ ನೀರಾಗಿ ಮಾಡ್ಕೊಡೋದ್ರಿಂದ. ಸೊ ಅವ್ರಿಗೂ ಸಹ ಇದೇ ರೀತಿ ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾ ಎಲ್ಲರಿಗೂ ಸ್ಪೆಷಲ್ thanks ಹೇಳ್ತಾ ಹೊಸ ರೆಸಿಪಿಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನಿಮ್ಮ ದಿನ ಶುಭವಾಗಿರಲಿ.